ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಇವರಿಬ್ಬರು ಬಂದುಬಿಟ್ಟು ಟಿಫನ್ ಏನು ಮಾಡಿದ್ಯಾ ಅಂತ ಕೇಳಕ್ಕೆ ಬರ್ತಾರೆ ಮೀನನ್ನ ಹತ್ರ. ಅವಾಗ ಸೂರ್ಯ ಅವರು ಕೂಡ ಕೇಳ್ತಾ ಇರ್ತಾರೆ, ಏನು ಅಮ್ಮ ಮಾತಾಡಿಲ್ಲ ಅಂದರೆ ಏನು ಮಾಡೋದು ಅಂಥೇಳಿ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಹೇಗಾದರೂ ಮಾಡಿ ಮಾತಾಡಿಸ್ಬೇಕು ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಿರ್ತಾರೆ. ಹಾಗೆ ಮೀನಾ ಮತ್ತು ಅವರು ಎಲ್ಲರೂ ಕೂಡ, ನೀನೆಲ್ವೇ ತಾಟ್ಗಿತ್ತಿ ಮಾಡಿರೋದು, ನನ್ನ ಜೊತೆ ಮಾತಾಡದೇ ಇರೋ ಥರ ಅಂತ ಅವ್ರು ಬೈತಾ ಇರ್ತಾರೆ. ಹಾಗೆ ಈ ಕಡೆ ಮೀನಾ ಪೂರಿ ಮತ್ತು ಬಾಜಿಯನ್ನು ಮಾಡಿಬಿಟ್ಟು ಎಲ್ರಿಗೂ ಪೂರಿ ಕೊಡ್ತಾ ಇರ್ತಾರೆ ತಿನ್ನೋಕ್ಕೆ ಅಂತ. ಎಲ್ಲರೂ ಕೂಡ ಚೆನ್ನಾಗಿ ತಿಂದು ಖುಷಿಯಾಗಿ ಹೋಗ್ತಾ ಇರ್ತಾರೆ. ಏನು ಇವಾಗ ಖುಷಿ ಅಲ್ವಾ, ನಾವಿಬ್ಬರು ಮಾತಾಡಿಲ್ಲ ಅಂತ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ತಿನ್ನಿ ನೀವೇ ಇಬ್ಬರು ಗಂಡ ಹೆಂಡತಿ ಮುಕ್ರಿ ಅಂತೇಳಿ. ಏಯ್ ಸಕ್ಕರೆ, ಏನು ಮಾತಾಡ್ತಾ ಇದೀಯ? ನಾನಾ ಮಾಡಿದ್ದು? ನಾನೇನಕ್ಕೆ ಮಾಡಲಿ, ಮಾಡೋರು ಮನೋಜ, ಅವನ ಮೇಲೆ ಹೇಗೆ ಎರಡಬೇಕು ನೀನು ಅಂತ ಇರ್ತಾರೆ ಮನೋಜ್. ಮತ್ತು ಈ ಕಡೆ ಅವಳ ವೈಫ್ ಕೂಡ ಹೊರಗಡೆ ಹೋಗ್ತಿರ್ತಾರೆ. ಬೇಡಪ್ಪ, ನಿಮ್ಮ ಟಿಫನ್ ಮಾಡೋದು ನಾ ಹೊರಗಡೆನೇ ಮಾಡ್ಕೊಳ್ತೀನಿ ಅಂತೇಳಿ. ಇಲ್ಲ, ಮಾಡಿಕೊಂಡೇ ಹೋಗಬೇಕು ನೀವು ಅಂಥೇಳಿ ಹೇಳ್ತಾರೆ. ಈ ಕಡೆ ಮೀನಾ ಇವಳ ಹತ್ರ ಬಂದುಬಿಟ್ಟು, ನೋಡು ಮನೇಲಿ ಆಗಿರೋದನ್ನು ಯಾರ ಹತ್ರ ಕೂಡ ನೀನು ಹೇಳಕ್ಕೆ ಹೋಗಬೇಡ, ಯಾಕಂದರೆ ಮೊನ್ನೆ ವಿಷಯ ದೊಡ್ಡದಾಯ್ತಂದರೆ ದೊಡ್ಡವರು ತಪ್ಪು ಮಾಡಿರೋದು ಅಂತ ಅಂತ ಅಂದ್ಕೊಳ್ತಾರೆ, ಚಿಕ್ಕವರು ಮಾಡಿದರೆ ನಡೆಯುತ್ತೆ ಅಂತ ಹೇಳ್ತಾರೆ. ಈ ಯಾರು ನಮ್ಮಮ್ಮ ತಪ್ಪು ಮಾಡಿದ್ರು ಕೂಡ ಅದು ತಪ್ಪು ತಪ್ಪೇ ಅಲ್ವಾ, ಯಾರು ಮಾಡಿದ್ರೇನು ಅಂತ ಹೇಳ್ಬಿಟ್ಟು ಅಂತೇಳಿ, ಇಲ್ಲ ನೀ ಆ ಥರ ಹೇಳಬೇಡ ಅಂಥೇಳಿ ಕಳಿಸ್ತಾರೆ. ಈ ಕಡೆ ರಂಗನಾಥ್ ಅವ್ರಿಗೆ ತುಂಬ ಕೆಮ್ಮು ಬಂದುಬಿಡುತ್ತೆ, ಧೂಳಿರೋದ್ರಿಂದ ಬುಕ್ಸ್ ಓದ್ತಾ ಇರ್ತಾರೆ. ಹಾಗೆ ಧೂಳಿರೋದ್ರಿಂದ ತುಂಬ ಘಾಟ ಆಗಿ ಅವ್ರಿಗೆ ಕೆಮ್ಮೆಲ್ಲ ಬರೋಕ್ಕೆ ಶುರುವಾಗುತ್ತೆ. ಜಾಸ್ತಿ ಆಗ್ತಾ ಆಗ್ತಾ ಅಲ್ಲಿ ಕೂಡ ಶಾಂತಿ ಕೂಡ ಕುತ್ಕೊಂಡಿರ್ತಾರೆ. ಅವ್ರು ಬಂದುಬಿಟ್ಟು ನೀರನ್ನೊಂದು ಕೊಡಲೇನ್ರಿ ಅಂತೇಳ್ಬಿಟ್ಟು ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ಬರ್ತಾರೆ. ಬಂದ ತಕ್ಷಣ ತೊಗೊಳ್ರಿ ನೀರು ಕುಡೀರಿ ಅಂತಾರೆ. ಆದರೂ ಕೂಡ ಶಾಂತಿಯವ್ರ ಕೈ ಕಡೆಯಿಂದ ರಂಗನಾಥ್ ಅವರು ನೀರೇ ತೊಗೊಳಲ್ಲ. ಹಾಗೆ ಸೂರ್ಯ ಅವರು ಬಂದು ಮತ್ತೆ ನೀರು ಕೊಟ್ಟು ಸಮಾಧಾನ ಮಾಡಿಬಿಟ್ಟು ರಂಗನಾಥ್ ಅವ್ರಿಗೆ ಕೂಡಿಸ್ಬಿಟ್ಟು ಹೋಗ್ತಾರೆ. ಈ ಕಡೆ ನೋಡಿ, ನಿಮ್ಮ ಸಾಮಾನು ಅರ್ಧ ಬೆಲೆಗೆ ತೊಗೊಂಡಿದ್ದಾರೆ, ನೀವು ಅದನ್ನು ಪೂರ್ತಿ ಅಮೌಂಟ್ ಕೊಟ್ಟು ತೊಗೊಳ್ಬೇಕು ಅಂತಾರೆ. ಹಾಗೆ ಇಲ್ಲ ನಾನೇನಕ್ಕೆ ತೊಗೊಳ್ಳಿ, ತೊಗೊಳಲ್ಲ ಅಂತಾರೆ. ಈ ಕಡೆ ಮೀನು ಇವರು ಒಪ್ಪಿಸ್ಬಿಟ್ಟು ತೊಗೊಳ್ಳೋಣ ಇರಿ ಅಂತೇಳ್ಬಿಟ್ಟು 1 ಲಕ್ಷ ಅವ್ರಿಗೆ ಕೊಟ್ಟು ಇದನ್ನು ಮಾಡ್ತಾರೆ. ಈ ಕಡೆ ಸೂರ್ಯ ಅವರಿಗೆ ರೊಕ್ಕ ಕೊಡೋಕೆ ಅಂಥೇಳಿ ಇವಿಬ್ಬರು ಮನೋಜ್ ಅವರ ವೈಫ್ ಕೂಡ ಬರ್ತಾರೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for.